ಸಾಹಿತ್ಯ ಲಯನ್ಸ್ ಕ್ಲಬ್ ವತಿಯಿಂದ ಅಧೀಕ್ಷಕ ಅಭಿಯಂತರರು ವೃತ್ತಿಯಿಂದ ನಿವೃತ್ತರಾಗಿರುವ ಚಂದ್ರಹಾಸ ಅವರ ಅಭಿನಂದನಾ ಸಮಾರಂಭ ಕನ್ನಡ ಸಾಹಿತ್ಯ ಪರಿಷತ್ತಿನ ಭವನದಲ್ಲಿ ನಡೆಯಿತು. ಸಾಹಿತ್ಯ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಅಧೀಕ್ಷಕ ಅಭಿಯಂತರರ ವೃತ್ತಿಯಿಂದ ನಿವೃತ್ತರಾಗಿರುವ ಚಂದ್ರಹಾಸ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಕೊಂಡಿದೆ. ಇವತ್ತು ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮತ್ತು ಸಾಹಿತ್ಯ ಪರಿಷತ್ ಪರವಾಗಿ ನಮ್ಮೆಲ್ಲರ ಲಯನ್ಸ್ ವತಿಯಿಂದ ಅವರಿಗೆ ತುಂಬ ಧನ್ಯವಾದ ಅರ್ಪಿಸಿ ನನ್ನ ಮಾತು.
ಸಂಸ್ಥೆಯ ವತಿಯಿಂದ ಅಧೀಕ್ಷಕ ಅಭಿಯಂತರರಾಗಿ ವೃತ್ತಿಯಿಂದ ನಿವೃತ್ತರಾಗಿರ್ತಕ್ಕಂಥ.
ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಅತೀತವಾದ ಶಕ್ತಿ ಇದೆ ಅಂದರೆ ಅದು ಮಹಿಳೆಯರೇ. ಇದನ್ನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಿಲ್ಲ. ಗಂಡಸರು ಪುರುಷರಿಗೂ ಮತ್ತು ಸ್ತ್ರೀಗೂ ಇರುವ ವ್ಯತ್ಯಾಸ, ಪುರುಷ ಒಂದು ಕೆಲಸ ಅಂದರೆ ಅದಕ್ಕೆ ಮಾತ್ರ ಸೀಮಿತ ಆಗಿರ್ತಾನೆ. ಆದರೆ ಮಹಿಳೆ ಎಲ್ಲ ಕೆಲಸವನ್ನು ನಿಭಾಯಿಸ್ಕೊಳ್ಳೋಣ, ಎಂಥ ಪರಿಸ್ಥಿತಿಯನ್ನು ನಿಭಾಯಿಸ್ಕೊಳ್ಳೋಣ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಜಿಲ್ಲೆಯ ಮಗನಾಗಿ ಸುಮಾರು ಮೂವತ್ತೆಂಟು ವರ್ಷ ಇಪ್ಪತ್ತು ದಿನಗಳ ಕಾಲ ಸರ್ಕಾರಿ ಸೇವೆಯನ್ನು ಸಲ್ಲಿಸಿ, ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಮೂರು ವರ್ಷಗಳ ಕಾಲ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಕೆಲಸ ಮಾಡಿ.
ಈ ಸಂದರ್ಭದಲ್ಲಿ ಸಾಹಿತ್ಯ ಲಯನ್ಸ್ನ ಪದಾಧಿಕಾರಿಗಳಾದ ಕೃಷ್ಣೇಗೌಡ, ಎಲ್ ಕೃಷ್ಣ, ಚಂದ್ರಶೇಖರ್, ನಾಗಲಿಂಗಪ್ಪ, ನಾಗೇಶ್, ಸುಜಾತ ಕೃಷ್ಣ, ಅಪ್ಪಾಜಪ್ಪ, ಧನಂಜಯ್ ಇತರರು ಹಾಜರಿದ್ದರು.